ಜೈ ಶ್ರೀರಾಮ್.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಇವತ್ತು ರಾಮನವಮಿ ಇತ್ತಲ್ರಿ, ಹಾಗಾಗಿ ನನ್ನ ಮಗಳಿಂದ ಒಂದು ರಾಮನ ಮೇಲೆ ಹಾಡು ಹೇಳ್ಸೋಣ ಅಂತ ಟ್ರೈ ಮಾಡಿದ್ದೀನಿ ನೋಡಿರಿ. ಮತ್ತು ಆಕಿ ಒಂದು ವರ್ಷದಿಂದ ಸಂಗೀತ ಕ್ಲಾಸಿಗೆ ಹೋಗ್ತದಲ್ರಿ, ಸ್ವಲ್ಪ ಮಟ್ಟಿಗೆ ಸಂಗೀತ ಕಲ್ತಾಳೆ. ಮತ್ತು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ರಿ. ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ಹಾಡು ಹೇಳಿಸ್ತೀನಿ ನೋಡ್ರಿ ಆಕಿ ಹತ್ರ.
ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವಲೋಚನ. ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ.
ಹಾಂ,
ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚಿತಾನಂದ ಸತ್ಯನಾರಾಯಣ, ಸಚಿತಾನಂದ ಸತ್ಯನಾರಾಯಣ. ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ.
ಹಾಗೆ ವಿತೌಟ್ ಫೈಯರು ಒಂದು ತಂಬುಳಿ ಹಾಕಿ ನೋಡಿರಿ, ಶೇಂಗಾ ಕೊಬ್ಬರಿ ತಂಬುಳಿ. ಅದು ನೀವು ಗ್ಯಾಸ್ ಹಚ್ಚೋದೇ ಬೇಡ, ಈ ತಂಬುಳಿನ ನಾವು ಒಂದು ಐದು ನಿಮಿಷದೊಳಗೆ ಮಾಡ್ಕೋಬೋದು. ಆ ತಂಬುಳಿ ರೆಸಿಪಿನೂ ಈ ವಿಡಿಯೋ ಜೊತೆಗೆ ಹಾಕೀನಿ, ಪ್ಲೀಸ್ ಎಲ್ಲರೂ ನೋಡಿರಿ. ಮತ್ತು ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ತಂಬುಳಿ ಹೆಂಗೆ ಮಾಡೋದಂತ ತೋ ತೋರಿಸ್ತೀನಿ ನೋಡಿರಿ. ಮೊದಲಿಗೆ ಆ ತಂಬುಳಿಗೆ ಏನೇನು ಬೇಕಪ್ಪ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಣ ಕೊಬ್ಬರಿ ಬೇಕು ನೋಡಿರಿ. ಸ್ವಲ್ಪ ಹುಣಸೆ ಹಣ್ಣು, ಅದನ್ನು ನಾನು ನೆನೆಸ್ಕೊಂಡಿನಿ ರೀ. ಹಾಗೆ ಡೈರೆಕ್ಟಾಗಿ ಹಾಕಕತ್ತೀನಿ ಮಿಕ್ಸಿಗೆ. ನೆನೆಸಿ ಸ್ವಲ್ಪ ಇಟ್ಕ ಸ್ವಲ್ಪ ಹೊತ್ತಿಂದ ಒಂದು ಹತ್ತು ನಿಮಿಷ ನೆನೆಸಿ ಇಟ್ಕೊಂಡಿದ್ದೆ ರೀ ನಾನು. ಮತ್ತು ಒಂದು ಸ್ಪೂನಷ್ಟು ಬೆಲ್ಲ ನೋಡಿರಿ. ಇದಕ್ಕೆ ಸ್ವಲ್ಪ ಹುಳಿ, ಉಪ್ಪು, ಬೆಲ್ಲ ಎಲ್ಲ ಸ್ವಲ್ಪ ಮುಂದೆ ಮಾಡಿ ಹಾಕ್ರಿ, ಅಂದ್ರೆ ಮಸ್ತ್ ಆಕತಿ. ಮತ್ತಿದು ಕಡಲೆ ಕೊಬ್ಬರಿ ತಂಬುಳಿ ಅಲ್ರಿ, ಕಡ್ಲೆ ನಾನು ಪುಟಾಣಿ ಒಂದು ನಾಲ್ಕು ಸ್ಪೂನಷ್ಟು ಪುಟಾಣಿ ತೊಗೊಂಡೀನಿ ನೋಡಿರಿ. ಒಂದು ಸ್ಪೂನಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು. ಮತ್ತು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನಾನು ಒಂದು ಸ್ಪೂನ್ ತೊಗೊಂಡೀನಿ. ಒಂದು ಸ್ಪೂನ್ ಖಾರ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದು ಈಗ ತಂಬುಳಿ ಮಾಡೋಕೆ ಬೇಕಾಗಿರೋದು ನೋಡಿರಿ. ಇವಾಗ ಇದನ್ನೆಲ್ಲ ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ.
ನೀವು ಒಣ ಕೊಬ್ಬರಿ ತೊಗೋಬೇಕ್ರಿ ಇದಕ್ಕೆ, ಅಂದ್ರೆ ಚೆನ್ನಾಗಿರ್ತೈತಿ. ನೋಡಿರಿ, ಇವಾಗ ನಾನು ಮಿಕ್ಸಿಗೆ ಒಣ ಕೊಬ್ಬರಿ ಹಾಕ್ಕೊಂಡಿನಿ. ಮತ್ತು ಒಂದು ನಾಲ್ಕು ಸ್ಪೂನಷ್ಟು ಪುಟಾಣಿ ರೀ, ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ರಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ. ನೆಕ್ಸ್ಟು ಹುಣಸೆಹಣ್ಣು ಒಂದು ಹತ್ತು ನಿಮಿಷ ಹುಣಸೆಹಣ್ಣು ನೆನೆಸ್ಕೊಂಡೀನಿ ರೀ. ಡೈರೆಕ್ಟಾಗಿ ಹಂಗೆ ಹಾಕೊಳಕತ್ತೀನಿ. ನೀವು ಹುಳಿ ಬೇಕಾದರೂ ಹಿಂಡ್ಕೋಬೋದು. ಒಂದು ಸ್ಪೂನಷ್ಟು ಉಪ್ಪು, ನಿಮಗೆ ಉಪ್ಪು ಹೆಚ್ಚು ಕಡಿಮೆ ಬೇಕಂದ್ರೆ ಆಮೇಲೆ ಹಾಕ್ಕೊಳಕ್ಕೂ ಬರ್ತೈತೆ ರೀ. ಒಂದು ಸ್ಪೂನಷ್ಟು ಖಾರ ಪುಡಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ರಿ. ನೆಕ್ಸ್ಟು ಬೆಲ್ಲ, ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ಬೇಕ್ರಿ. ಹುಳಿ ಹಾಕಿರ್ತೀವಲ್ರಿ, ಹಾಗಾಗಿ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಡ್ರೈ ಆಗಿ ಹಾಗೆ ಮಿಕ್ಸಿ ಮಾಡ್ಕೊಂಬರನ್ರಿ. ನೀರು ಹಾಕೋದು ಇವಾಗ ಬ್ಯಾಡ್ರಿ. ಫಸ್ಟು ಹಾಗೆ ಡ್ರೈ ಮಿಕ್ಸಿ ಮಾಡ್ಕೊಂಡು ಬಂದಮೇಲೆ ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿರಿ, ಹಿಂಗೆ ಡ್ರೈ ಆಗಿ ಮಿಕ್ಸಿ ಮಾಡ್ಕೊಂಡೆ ನಾನು. ಸದ್ಯದ ಮಟ್ಟಿಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸಿ ಮಾಡೋಕೆ ಅಷ್ಟು ನೀರು ಹಾಕ್ಕೊಳನ್ರಿ. ಆಮೇಲೆ ನಾವು ಹಾಕ್ಕೋಬೋದು ಫುಲ್ಲು. ನೋಡಿರಿ, ಹಿಂಗೆ ನಾನು ಮಿಕ್ಸಿ ಮಾಡ್ಕೊಂಬಂದೆ. ಇಷ್ಟು ನೈಸ್ ಆಗ್ಬೇಕ್ರಿ, ಅದು ಫುಲ್ ಪೇಸ್ಟ್ ಆಗ್ಬೇಕ್ರಿ, ಅಂದ್ರೆ ತಂಬುಳಿ ಸೂಪರಾಗಿ ಬರ್ತೈತ್ರಿ. ಇವಾಗ ಒಂದು ಪಾತ್ರೆಗೆ ತಕ್ಕಂಡೆ ನೋಡ್ರಿ ಅದನ್ನ ನಾನು ಫುಲ್ಲು ನೈಸಾಗಿ ಪೇಸ್ಟ್ ಮಾಡ್ಕೊಂಡಿನಿ. ನೀವು ಹಂಗೆ ನೈಸಾಗಿ ಪೇಸ್ಟ್ ಮಾಡ್ಕೊಳ್ರಿ. ಎಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀವ ಅಷ್ಟು ಚೆನ್ನಾಗಿ ಬರ್ತೈತಿ ತಂಬುಳಿ ರುಚಿ. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ಸಾರು ರೀತಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀವು ಕಲಸ್ಕೊಂಬಿಡ್ರಿ. ಇವಾಗ ನೀವು ಸ್ವಲ್ಪ ತಿಳಿ ಸಾರಿನಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತ್ರಿ ಇದು. ದಪ್ಪ ಮಾಡ್ಕೊಂಡ್ರೆ ಅಷ್ಟೇ ಟೇಸ್ಟ್ ಅನ್ಸಲ್ಲ. ಸ್ವಲ್ಪ ಮೀಡಿಯಮ್ ಮಾಡ್ಕೊಳ್ರಿ ನೀವು, ಅಂದರೆ ಮಸ್ತ್ ಇರ್ತೈತ್ರಿ ಇದು. ಇದಕ್ಕೇನು ಒಗ್ಗರಣೆ ಏನು ಹಾಕೋದು ಬ್ಯಾಡ್ರಿ ನಾವು, ಯಾವ ಒಗ್ಗರಣೆನೂ ಏನು ಬ್ಯಾಡ್ರಿ ಇದಕ್ಕೆ, ಹಂಗೆ ಚೆನ್ನಾಗಿರ್ತೈತಿ ಇದು. ಅನ್ನದ ಜೊತೆಗೆ ಮತ್ತು ಜೋಳದ ರೊಟ್ಟಿ ಜೊತೆಗೆ ಸೂಪರಾಗಿರ್ತೈತ್ರಿ. ನೋಡಿರಿ, ನಮಗೆ ಇವಾಗ ತಂಬುಳಿ ಹಸಿ ತಂಬುಳಿ ರೆಡಿ ಆಯ್ತು. ಪುಟಾಣಿ ಕೊಬ್ಬರಿ ಹಸಿ ತಂಬುಳಿ ಮಸ್ತ್ ಇರ್ತೈತ್ರಿ ಇದು. ಇದು ಅನ್ನದ ಜೊತೆಗೆ ನಾನಿವತ್ತು ಮಾಡ್ಕೊಂಡಿದ್ದೆ ನೋಡಿರಿ. ಅನ್ನ ಮತ್ತು ತಂಬುಳಿ ಮಸ್ತ್ ಕಾಂಬಿನೇಷನ್ ರೀ. ನಿಮಗೂ ಈ ಹಸಿ ತಂಬುಳಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ತೆ, thank you for watching.